ಬಿಗ್ ಬಾಸ್ ವೀಕ್ಷಕರಿಗೆ ದೊಡ್ಡ ಮನೆಯಿಂದ ಈಗ ಗುಡ್ ನ್ಯೂಸ್ ಸಿಗ್ತಾ ಇದೆ. ಅದರಲ್ಲೂ ಸೀಸನ್ ಹನ್ನೆರಡನ್ನ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ ಅನ್ನುವಂತಹ ಸುದ್ದಿ ಕೂಡ ಹೊರಬಿದ್ದಿದೆ. ದೊಡ್ಡ ಮನೆ ವೀಕ್ಷಕರಿಗೆ ಖುಷಿ ಖುಷಿ ಕೊಟ್ಟಿದೆ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ಅನ್ನ ಹೋಸ್ಟ್ ಮಾಡ್ತಾರೆ ಕಿಚ್ಚ ಸುದೀಪ್. ಹದಿನೈದನೇ ಸೀಸನ್ ವರೆಗೂ ಕಿಚ್ಚ ಮುಂದುವರಿತಾರೆ. ಹೀಗಂತ ಪ್ರೆಸ್ ಮೀಟ್ ನಲ್ಲಿ ಬಿಗ್ ಬಾಸ್ಗೆ ಬಿಗ್ ಅನೌನ್ಸ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಕಿಚ್ಚ ಫ್ಯಾನ್ಸ್. ಬಿಗ್ ಬಾಸ್ ವೀಕ್ಷಕರು ಇದರಿಂದ ಫುಲ್ ಖುಷಿಯಾಗಿದ್ದಾರೆ. ಕೊನೆಗೂ ವೀಕ್ಷಕರಿಗೆ ಖುಷಿ ಕೊಟ್ಟಿರೋದು ಬಿಗ್ ಬಾಸ್ ತಂಡ. ಈ ಬಾರಿಯೂ ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡು ಈ ನಿರೂಪಣೆಯ ಸಾರಥ್ಯವನ್ನ ಕಿಚ್ಚ ಸುದೀಪ್ ಅವರೇ ವಹಿಸಿಕೊಳ್ತಾ ಇದ್ದಾರೆ. ಇದು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಜೊತೆಗೆ ಬಿಗ್ ಬಾಸ್ ವೀಕ್ಷಕರಿಗೂ ಕೂಡ ಖುಷಿಯನ್ನ ಕೊಡುವಂತಹ ಸುದ್ದಿ. Kannada reality show Bigg Boss ಹನ್ನೆರಡು ಈ ಸೀಸನ್ ಆರಂಭಕ್ಕೆ ಸಜ್ಜಾಗ್ತಾ ಇದೆ. ಸದ್ಯ ಡೇಟ್ ರಿಲೀಸ್ ಬಗ್ಗೆ ಬಿಗ್ ಬಾಸ್ ತಂಡ ಇಲ್ಲಿವರೆಗೂ ಕೂಡ ಸುಳಿವನ್ನ ಬಿಟ್ಕೊಟ್ಟಿಲ್ಲ. ಇನ್ನು ಬಿಗ್ ಬಾಸ್ ಸೀಸನ್ ಆರಂಭಕ್ಕೆ ಇನ್ನು ಮೂರರಿಂದ ನಾಲ್ಕು ತಿಂಗಳು ಬಾಕಿ ಇದೆ. ಈಗಿರುವಾಗ ಬಿಗ್ ಬಾಸ್ ತಂಡ ನಿನ್ನೆ ಆಯೋಜನೆ ಮಾಡಿದ ಪ್ರೆಸ್ ಮೀಟ್ನಲ್ಲಿ ಮುಂದಿನ ಸೀಸನ್ ಅನ್ನ ಕಿಚ್ಚ ಸುದೀಪ್ ಅವರೇ ನಿರೂಪಕರಾಗಿ ಮುಂದುವರಿಸ್ತಾರೆ ಅಂತ ಅನೌನ್ಸ್ ಮಾಡಲಾಗಿದೆ. ಈ ಹಿಂದೆ ಕೂಡ ಕೆಲವೊಂದಷ್ಟು ನಟರ ಹೆಸರು ಕೂಡ ಈ ವಿಚಾರದಲ್ಲಿ ತಳಕು ಹಾಕೊಂಡಿತ್ತು. ರಿಷಬ್ ಶೆಟ್ಟಿ ಅವರು ಹೋಸ್ಟ್ ಮಾಡ್ತಾರೆ ಅಥವಾ ರಮೇಶ್ ಅರವಿಂದ್ ಹೋಸ್ಟ್ ಮಾಡ್ತಾರೆ ಅನ್ನುವಂಥ ಊಹಾಪೋಹಗಳಿಗೆ ಈಗಾಗಲೇ ತೆರೆ ಬಿದ್ದಿರೋದು.